Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ದಿಢೀರ್ ಪ್ರತ್ಯಕ್ಷಗೊಂಡ ಒಂಟಿ ಸಲಗ, ಓಟಗಿತ್ತ ಕಾರ್ಮಿಕರು. ಹಾತೂರು ಗ್ರಾಮದಲ್ಲಿ ಒಂಟಿ ಸಲಗನ ಕಾಟಕ್ಕೆ ರೈತರು ಹೈರಾಣ. ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ದಿಢೀರನೆ ಪ್ರವೇಶಿಸಿದ ಕಾಡಾನೆ, ಗಾಬರಿಗೊಂಡ ಕಾರ್ಮಿಕರು. ಹಾತೂರು ಗ್ರಾಮದ ರೈತರಾದ ಕೊಕ್ಕಂಡ ರೂಪಾ ಭೀಮಯ್ಯ ತೋಟದಲ್ಲಿ ಒಂಟಿ ಆನೆಯ ಓಡಾಟ. ಫಸಲು ಭರಿತ ಕಾಫಿ ಗಿಡಗಳು, ಅಡಿಕೆ ಗಿಡಗಳು ನಾಶ. ಸ್ಥಳಕ್ಕೆ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಸಂಕೇತ್ ಪೂವಯ್ಯ ಭೇಟಿ. ಒಂಟಿ ಸಲಗನ ಕಾರ್ಯಾಚರಣೆಗೆ ಅಧಿಕಾರಿಗಳಿಗೆ ಸೂಚನೆ. ಪೊನ್ನಂಪೇಟೆ ವಲಯ ಅರಣ್ಯ ಅಧಿಕಾರಿ ಶಂಕರ್ ಹಾಗೂ ಸಿಬ್ಬಂದಿಗಳಿಂದ ಕಾರ್ಯಾಚರಣೆ ಆರಂಭ.
ನಂಗೆ ರೈತ ನಂಗಕ್ಕೆ ಅಲ್ಲಲ್ಲ, ಮೆಸೇಜ್ ಬರ್ತದೆ.
ಮೆಸೇಜ್ ಬರ್ತದೆ.
ಈಗ ಸಡನ್ ಬಂದು ಅಟ್ಯಾಕ್ ಮಾಡ್ಬಿಡುದು.
ನಿನ್ನೆ ಅಟ್ಯಾಕ್ ಮಾಡಿತ್ತು ಸರ್.
ನೀವೇನು ಮಾಡ್ತೀರಾ ಸರ್? ರೇಡಿಯೋ ಕಾಲರ್ ಇಟ್ಕೊಂಡು ಏನು ಮಾಡ್ತೀರಾ?
ಅಲ್ಲಲ್ಲ, ರೇಡಿಯೋ ಕಾಲರ್ ಎಂತ ಉಪಯೋಗ ಅಂತ ಈಗ ನಂಗಕ್ಕೆ ಇದನ್ನ ಟ್ರ್ಯಾಕ್ ಮಾಡೋಲ್ಲ ಒಂದು 2 ಡೇಸ್ ಬರೀ ಅದನ್ನ ಐಡೆಂಟಿಫೈ ಮಾಡೋಕ್ಕೆ ಅಪ್ಪ. ರೇಡಿಯೋ ಕಾಲರ್ ಇದ್ದು ನಂಗಕ್ಕೆ ಇಮಿಡಿಯೇಟ್ ಟ್ರ್ಯಾಕ್ ಅಪ್ಪ ಅಂದ್ರೆ ಅಲ್ಲಿಂದ ಡ್ರೈವ್ ಮಾಡೋಕೆ 2 ಡೇಸ್ ವರ್ಕ್ ನಂಗೆ ಕಮ್ಮಿ ಅಪ್ಪ ಅಂದ್ರೆ.
ನಮಗೆ ಅದರಿಂದ ಸಿಗ್ನಲ್ ಬರುತ್ತೆ.
ನಂಗಕ್ಕೆ ನಂಗಡ ಬೆನಿಫಿಟ್. ನಂಗೆ ಎಂತ ಈಗ ನಿಂಗೆ ಆನೆ ಉಂಡು ನನಗೆಲ್ಲ ಈಗ ನಂಗೆ ನೋಡ್ಕೊಳಲ್ಲ. ಕಿಟಿಚಿನ್ ಕಿಟಿಚಿಕ್ ಆನೆ ಇದ್ದು 3 ದಿವಸ ಕಿಟ್ಟಕ್ಕೆ ಗೊತ್ತಿನ ಕುಟ್ಲೆ ಅದೆಲ್ಲ ದಾಟಿರ್ತೀನಿ ನಂಗೆ ಗೊತ್ತಪ್ಪ ಆನೆ ಇಲ್ಲಿ ಉಂಡ ಇದೆ. ಆ ಪಾಯಿಂಟಿಂದ ನಂಗೆ ಡ್ರೈವಿಂಗ್ ಶುರು ಮಾಡೋ ಅಂದ್ರೆ.
ಆನೆ ಎಲ್ಲಿಗಂಟ ಗೊತ್ತಾಗುತ್ತೆ?
ಇವಾಗ ಈ ಕಾಡಲ್ಲಿ ಇದೆ ಇಲ್ಲ ಅಂತ ನಮಗೆ ಈಗ ಹುಡುಕ್ಬೇಕು.
ಬೆಳಿಗ್ಗೆ
ರೇಡಿಯೋ ಕಾಲರ್ ಇದ್ರೆ ಇದು ಇಲ್ಲ ಅಂತ ಇಲ್ಲೇ ಹೇಳ್ಬೋದು.
ಸರ್, ಇವರು ಎದ್ರಿ ಬಂದು ಇರ್ತೀವಿ ಅಂತ ಬೆಳಿಗ್ಗೆ ನೋಡಿ ಅಲ್ಲಿ ಇದಾಕಿದೆ.
ಇವತ್ತು ಬೆಳಿಗ್ಗೆ ಹಾಂ.
ಇವತ್ತು ಬೆಳಿಗ್ಗೆ. ಪಾಪ ಇವನು ನಿನ್ನೆ ಎಲ್ಲಿಗೋ ಹೋಗ್ಬಿಟ್ಟಿದ್ದ. ನನಗೆ ಎಷ್ಟು ಟೆನ್ಷನ್, ಇವನೇ ಅಟ್ಯಾಕ್ ಮಾಡಕ್ ಬಂದಿದ್ದು. ಈಗ ತೋರಿಸ್ಕೊಡ್ತೀನಿ ಸ್ಪಾಟ್ ಬಾರಿ.
ಅಲ್ಲ, ಇದಿವಾಗ ಯಾವ ಹರ್ಡಿಂದ ಯಾವುದು ಗೊತ್ತು, ಐಡೆಂಟಿಫೈ ಆಗಿಲ್ಲ.
ಈಗಲೂ ಇಲ್ಲಿ ಉಂಟಲ್ಲ, ಇಲ್ಲಿ ಸದ್ದು ಕಟ್ಟಣ ಉಂಟಲ್ಲ.
ಈಗ ಕರ್ಟನ್ ಉಂಟಪ್ಪ, ಕರ್ಟನ್ ಉಂಟಾ?
ಓ ಸರ್, ಕೊಡೆ ಇಲ್ಲ. ಗಾಡಿ ಜೀಪಲ್ಲಿ ಇಲ್ವಾ? ಅಯ್ಯೋ.
ದಿವಸದಿಂದ ರೆಗ್ಯುಲರ್ ಆನೆ ಈ ಕುಂದ, ಈಚೂರ್, ಹಾತೂರು, ಕೊಳ್ತೂರು, ಬೈಗಡಲ್ಲಿ ಸುತ್ತಾಡುವ ಟಸ್ಕರ್.
ಅದು ಬಂದು ಫುಲ್ ಮೊದಲು ಲಾಸ್ಟ್ ಇಯರ್ ಬರಬೇಕಾದ್ರೆ ಏನು ತೋಟಕ್ಕೆ ಡ್ಯಾಮೇಜ್ ಆಗ್ತಿರ್ಲಿಲ್ಲ. ಈಗ ಇದೆಲ್ಲ 8-9 ಇಯರ್ ಓಲ್ಡ್ ಅಡಿಕೆ ಮತ್ತು ಕಾಫಿ ಒಳ್ಳೆ ಫಸಲು ಬಂದಿದೆ. ಮೊನ್ನೆ ಬಂದು ನೀವೇ ನೋಡಿದ್ದೀರಲ್ಲ, ಎಲ್ಲ ನೋಡಿ ಒಂದು 5 ಅಡಿಕೆ ಗಿಡ, ಒಂದು 5-6 ಕಾಫಿ ಗಿಡ, ಬಾಳೆನೂ ಸಹ ಇಲ್ಲ ಈ ತೋಟದಲ್ಲಿ. ಪುನಃ ಮೊನ್ನೆನೂ ಬಂದು ಅಷ್ಟೇ ಲೂಟಿ ಮಾಡಿದೆ. ನಿನ್ನೆ ನಮ್ಮ ಕೆಲಸದವರು ಇಲ್ಲೇ ಕೆಲಸ ಮಾಡ್ತಿದ್ರು, ಅವರು ನೋಡಲಿಲ್ಲ ಆನೆನ, ಹತ್ರದಲ್ಲೇ ಇತ್ತು. ಇಲ್ಲಿ ರಾಜು ಅಂತಿದ್ದಾನೆ, ಇವರು ಇಷ್ಟು ಹತ್ರದಲ್ಲೇ ಅದು ಸದ್ದು ಮಾಡುವಾಗ ಓಡಿ ಬಂದುಬಿಟ್ರು. ಇಡೀ ತೋಟದಲ್ಲೇ ನಿನ್ನೆ ಆನೆ ಇದ್ದಿದ್ದು. ಮತ್ತು ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ಬಟ್ ನಾನು MLA ಸಾಹೇಬರಿಗೂ ಫೋನ್ ಮಾಡಿದ್ದೀನಿ, ನಮ್ಮ ಸಂಕೇತ್ ಪೂವಯ್ಯನವರಿಗೂ ಫೋನ್ ಮಾಡಿದ್ದೀನಿ, ಅವ್ರು ಬಂದಿದ್ದಾರೆ ಈಗ. ಅದು ಅವ್ರದ್ದು ಇತ್ತು ಜನರ ವಿತ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ತುಂಬ ಪ್ರಯೋಜನ ಆಗಿದೆ ಅವರು ಬಂದಿದ್ದರಿಂದ. ನಮಗೀಗ ಪರಿಹಾರ ಬೇಕಾಗಿಲ್ಲ ನಮಗೆ, ಯಾಕೆಂದ್ರಿಂದ ಇನ್ನು ಯಾರನ್ನಾದ್ರೂ ಒಬ್ಬರನ್ನ ಸಾಯಿಸೋಕ್ಕೆ ಮೊದಲು ಈ ಆನೆ ಒಂಟಿ ಸಲಗ ಅದು ದೊಡ್ಡದು, ತುಂಬ ದೊಡ್ಡದು, ಅದನ್ನ ಹಿಡ್ಕೊಟ್ರೆ ತುಂಬ ಉತ್ತಮ. ಇದೇ ನಾನು ನಿನ್ನೆ ಅವರಿಗೂ MLA ಸಾಹೇಬ್ರಿಗೂ ತಿಳಿಸಿದ್ದೀನಿ.
ಪುತ್ತೂರು ಗ್ರಾಮ ಮತ್ತು ಸುತ್ತಮುತ್ತಲು 2-3 ಗ್ರಾಮಗಳಲ್ಲಿ ಕಳೆದ ಒಂದು 3-4 ದಿವಸದಿಂದ ಒಂದು ಒಂಟಿ ಸಲಗದ ಸಂಚಾರ ಆಗ್ತಾ ಇದೆ. ಈಗ ಇಲ್ಲಿ ಸುತ್ತಮುತ್ತಲು ಬಹಳಷ್ಟು ನಷ್ಟವನ್ನು ರೈತರು ಅನುಭವಿಸಿದ್ದಾರೆ. ಮತ್ತು ಮೊನ್ನೆ ದಿನ ಶ್ರಮಜೀವಿಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಹತ್ತಿರದಿಂದ ಆನೆಯನ್ನು ಕಂಡಂಥ ಹಿನ್ನೆಲೆಯಲ್ಲಿ ಈಗ ತಕ್ಷಣ ಈ ಭಾಗದಲ್ಲಿ ಅರಣ್ಯ ಇಲಾಖೆ ಕಾರ್ಯಾಚರಣೆ ಕೈಗೊಳ್ಳೋಕ್ಕೆ ನಿರ್ಧಾರ ಮಾಡಿದೆ. ಈಗ ಒಂದು ಆನೆ ಏನಿದೆ ಅದನ್ನು ಶಾಸಕರು ಸೆರೆ ಹಿಡಿತಕ್ಕಂಥ ಅನುಮತಿಗೆ ಅಲ್ಲಿ ಏನು ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಕೂಡ ಗ್ರಾಮಸ್ಥರಿಗೆ ಹೇಳಿದ್ದಾರೆ. ಈಗ ಸದ್ಯದ ಮಟ್ಟಿಗೆ ಕಾರ್ಯಾಚರಣೆ ನಡೆಸಿ ಇದನ್ನು ನಾಂಗಾಲ ಭಾಗಕ್ಕೆ ಅಟ್ಟತಕ್ಕಂಥ ಕೆಲಸವನ್ನು ಇವತ್ತು ಸಂಜೆ, ಯಾಕಂದರೆ ಸುತ್ತಮುತ್ತಲು ಎಲ್ಲರಿಗೂ ತಿಳಿಸ್ಬೇಕಾಗ್ತದೆ. ತೋಟದಲ್ಲಿ ಶ್ರಮಜೀವಿಗಳು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು 4 ಗಂಟೆ ಮೇಲೆ ಅದನ್ನು ಅಟ್ಟತಕ್ಕಂಥ ಪ್ರಯತ್ನ ಆಗ್ತದೆ. ಮತ್ತು ಶೀಘ್ರದಲ್ಲಿ ಇಲ್ಲಿ ಒಂದು ಆನೆಯನ್ನು, ಒಂದು ಆನೆ ಏನಿದೆ ಸೆರೆ ಹಿಡಿಯೋದಕ್ಕೆ ಅನುಮತಿಯನ್ನು ಶಾಸಕರು ಕೊಡಿಸ್ತಾರೆ. MLA ಗಮನಕ್ಕೆ ತರೋಣ, ಆಮೇಲೆ ಅವ್ರು ಏನು ಮಾಡ್ತಾರೆ DCCF ಜೊತೆ ನಾವು ನಂಗೆ ಈ ಪೇಪರ್ಸ್ ಅಂತೂ ಮೂವ್ ಮಾಡುವ.
ಆಯ್ತು, thank you.
Today itself we are going to move the papers to the DCF. DCF has to move it to PCCF wild. ಅಕ್ಕ ನಾನು you please speak to
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.